RRB ALP CBT 1, RRB Technician, RPF constable ಈ ಕೆಳಗಿನ ಹುದ್ದೆಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಹಿಮಾಲಯದ ಉತ್ತರದ ಶ್ರೇಣಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದನೇ ಆಪ್ಷನ್ ಕಡಿಮೆ ಹಿಮಾಲಯ, ಎರಡನೇ ಆಪ್ಷನ್ ಮಹಾಭಾರತದ ಶ್ರೇಣಿಗಳು, ಮೂರನೇ ಆಪ್ಷನ್ ಹೊರ ಹಿಮಾಲಯ, ನಾಲ್ಕನೇ ಆಪ್ಷನ್ ಗ್ರೇಟ್ ಹಿಮಾಲಯ. ಸರಿ ಉತ್ತರ 4, ಗ್ರೇಟ್ ಹಿಮಾಲಯ. ಎರಡನೆಯ ಪ್ರಶ್ನೆ, 10 ಡಿಗ್ರಿ ಚಾನಲ್ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಕಂಡುಬರುತ್ತದೆ? ಒಂದನೇ ಆಪ್ಷನ್ ಉತ್ತರ ಅಂಡಮಾನ್ ಮತ್ತು ಮಧ್ಯ ಅಂಡಮಾನ್, ಎರಡನೇ ಆಪ್ಷನ್ ದಕ್ಷಿಣ ಅಂಡಮಾನ್ ಮತ್ತು ಲಿಟಲ್ ಅಂಡಮಾನ್, ಮೂರನೇ ಆಪ್ಷನ್ ಪುಟ್ಟ ಅಂಡಮಾನ್ ಮತ್ತು ಕಾರ್ ನಿಕೋಬಾರ್, ನಾಲ್ಕನೇ ಆಪ್ಷನ್ ಕಾರ್ ನಿಕೋಬಾರ್ ಮತ್ತು ಗ್ರೇಟ್ ನಿಕೋಬಾರ್. ಸರಿ ಉತ್ತರ 3, ಪುಟ್ಟ ಅಂಡಮಾನ್ ಮತ್ತು ಕಾರ್ ನಿಕೋಬಾರ್. ಮೂರನೆಯ ಪ್ರಶ್ನೆ, ದೇವಪ್ರಯಾಗವು ಭಾಗೀರಥಿ ಡ್ಯಾಶ್ ಸಂಧಿಸುವ ಸ್ಥಳವಾಗಿದೆ. ಒಂದನೇ ಆಪ್ಷನ್ ಘಾಘರಾ, ಎರಡನೇ ಆಪ್ಷನ್ ಮೇಘನಾ, ಮೂರನೇ ಆಪ್ಷನ್ ಗಂಡಕ್, ನಾಲ್ಕನೇ ಆಪ್ಷನ್ ಅಲ್ಕಾನಂದ. ಸರಿ ಉತ್ತರ 4, ಅಲ್ಕಾನಂದ. ನಾಲ್ಕನೇ ಪ್ರಶ್ನೆ, ಅಬೋರ್ ಬೆಟ್ಟಗಳು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿವೆ? ಒಂದನೇ ಆಪ್ಷನ್ ಪಶ್ಚಿಮ ಬಂಗಾಳ, ಎರಡನೇ ಆಪ್ಷನ್ ಅರುಣಾಚಲ ಪ್ರದೇಶ್, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಸಿಕ್ಕಿಂ. ಸರಿ ಉತ್ತರ 2, ಅರುಣಾಚಲ ಪ್ರದೇಶ್. ಐದನೆಯ ಪ್ರಶ್ನೆ, ಭಾರತವು ಡ್ಯಾಶ್ವರೆಗಿನ ವಿಶಾಲವಾದ ಭೂಖಂಡದ ಭಾಗವಾಗಿದೆ. ಒಂದನೇ ಆಪ್ಷನ್ ಆಫ್ರಿಕಾ, ಎರಡನೇ ಆಪ್ಷನ್ ಆಸ್ಟ್ರೇಲಿಯಾ, ಮೂರನೇ ಆಪ್ಷನ್ ದಕ್ಷಿಣ ಅಮೆರಿಕಾ, ನಾಲ್ಕನೇ ಆಪ್ಷನ್ ಯುರೇಷಿಯಾ. ಸರಿ ಉತ್ತರ 4, ಯುರೇಷಿಯಾ. ಆರನೆಯ ಪ್ರಶ್ನೆ, ಹೊಗೇನಕಲ್ ಜಲಪಾತ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ಮಹಾರಾಷ್ಟ್ರ, ನಾಲ್ಕನೇ ಆಪ್ಷನ್ ತಮಿಳುನಾಡು. ಸರಿ ಉತ್ತರ 4, ತಮಿಳುನಾಡು. ಏಳನೆಯ ಪ್ರಶ್ನೆ, ಯಾವ ಋತುವಿನಲ್ಲಿ ಈಶಾನ್ಯ ವ್ಯಾಪಾರ ಮಾರುತಗಳು ಭಾರತದಲ್ಲಿ ಪ್ರಾಬಲ್ಯ ಸಾಧಿಸುತ್ತವೆ? ಒಂದನೇ ಆಪ್ಷನ್ ಶರತ್ಕಾಲ, ಎರಡನೇ ಆಪ್ಷನ್ ಮಳೆಗಾಲ, ಮೂರನೇ ಆಪ್ಷನ್ ಬೇಸಿಗೆಕಾಲ, ನಾಲ್ಕನೇ ಆಪ್ಷನ್ ಚಳಿಗಾಲ. ಸರಿ ಉತ್ತರ 4, ಚಳಿಗಾಲ. ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಿಂದೂ ಮಹಾಸಾಗರದ ವಿಸ್ತರಣೆಯಾಗಿದೆ? ಒಂದನೇ ಆಪ್ಷನ್ ಅರಳ ಸಮುದ್ರ, ಎರಡನೇ ಆಪ್ಷನ್ ಅರಬ್ಬಿ ಸಮುದ್ರ, ಮೂರನೇ ಆಪ್ಷನ್ ಹಳದಿ ಸಮುದ್ರ, ನಾಲ್ಕನೇ ಆಪ್ಷನ್ ಕೆರಿಬಿಯನ್ ಸಮುದ್ರ. ಸರಿ ಉತ್ತರ 2, ಅರಬ್ಬಿ ಸಮುದ್ರ. ಒಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ಮಾನ್ಸೂನ್ 75%ಕ್ಕಿಂತ ಹೆಚ್ಚು ಮಳೆಯನ್ನು ನೀಡುತ್ತದೆ? ಒಂದನೇ ಆಪ್ಷನ್ ಈಶಾನ್ಯ ಮಾನ್ಸೂನ್, ಎರಡನೇ ಆಪ್ಷನ್ ಆಗ್ನೇಯ ಮಾನ್ಸೂನ್, ಮೂರನೇ ಆಪ್ಷನ್ ವಾಯುವ್ಯ ಮಾನ್ಸೂನ್, ನಾಲ್ಕನೇ ಆಪ್ಷನ್ ನೈಋತ್ಯ ಮಾನ್ಸೂನ್. ಸರಿ ಉತ್ತರ 4, ನೈಋತ್ಯ ಮಾನ್ಸೂನ್. ಹತ್ತನೆಯ ಪ್ರಶ್ನೆ, ಪಾಶ್ಚಿಮಾತ್ಯ ಅಡಚಣೆಗಳಿಂದ ಭಾರತದಲ್ಲಿ ಯಾವ ಪ್ರದೇಶದಲ್ಲಿ ಚಳಿಗಾಲದಲ್ಲಿ ಮಳೆಯಾಗುತ್ತದೆ? ಒಂದನೇ ಆಪ್ಷನ್ ಡೆಕ್ಕನ್ ಪ್ರಸ್ಥಭೂಮಿ, ಎರಡನೇ ಆಪ್ಷನ್ ಕಾಶ್ಮೀರ ಕಣಿವೆ, ಮೂರನೇ ಆಪ್ಷನ್ ಮಲಬಾರ್ ಕರಾವಳಿ, ನಾಲ್ಕನೇ ಆಪ್ಷನ್ ಸುಂದರ್ಬನ್ಸ್. ಸರಿ ಉತ್ತರ 2, ಕಾಶ್ಮೀರ ಕಣಿವೆ.
ಹನ್ನೊಂದನೇ ಪ್ರಶ್ನೆ, ಭಾರತವನ್ನು ಎಷ್ಟು ಭೌಗೋಳಿಕ ಪ್ರದೇಶಗಳಾಗಿ ವಿಂಗಡಿಸಬಹುದು? ಒಂದನೇ ಆಪ್ಷನ್ 5, ಎರಡನೇ ಆಪ್ಷನ್ 4, ಮೂರನೇ ಆಪ್ಷನ್ 7, ನಾಲ್ಕನೇ ಆಪ್ಷನ್ 6. ಸರಿ ಉತ್ತರ 4, 6. 12ನೇ ಪ್ರಶ್ನೆ, ಮಡಗಾಸ್ಕರ್ ದ್ವೀಪವು ಯಾವ ಸಾಗರದಲ್ಲಿದೆ? ಒಂದನೇ ಆಪ್ಷನ್ ಪೆಸಿಫಿಕ್ ಸಾಗರ, ಎರಡನೇ ಆಪ್ಷನ್ ಹಿಂದೂ ಮಹಾಸಾಗರ, ಮೂರನೇ ಆಪ್ಷನ್ ಅಟ್ಲಾಂಟಿಕ್ ಮಹಾಸಾಗರ, ನಾಲ್ಕನೇ ಆಪ್ಷನ್ ಕ್ಯಾಸ್ಪಿಯನ್ ಸಮುದ್ರ. ಸರಿ ಉತ್ತರ 2, ಹಿಂದೂ ಮಹಾಸಾಗರ. 13ನೇ ಪ್ರಶ್ನೆ, ಭಾರತದ ಈ ಕೆಳಗಿನ ಯಾವ ಸರೋವರವು ಆವೃತವಲ್ಲ? ಒಂದನೇ ಆಪ್ಷನ್ ಕೊಳ್ಳೇರು, ಎರಡನೇ ಆಪ್ಷನ್ ಪುಲಿಕಾಟ್, ಮೂರನೇ ಆಪ್ಷನ್ ಲೋಕ್ಶಕ್, ನಾಲ್ಕನೇ ಆಪ್ಷನ್ ಚಿಲ್ಕಾ. ಸರಿ ಉತ್ತರ 3, ಲೋಕ್ಶಕ್.